ಕೋದಂಡರಾಮಯ್ಯ ಅಂತ ನಮ್ಮಲ್ಲಿ AGO sir, DA case 2013ರಿಂದ tax collect ಮಾಡಕ್ಕಾಗಿಲ್ಲ sir. ಅವ್ರ ಕೇಸ್ ಆಗಿದೆ, ಬಟ್ ಆತ ನೋ ಆನ್ಸರಬಲ್ ಸರ್, ಏನು ಹೇಳ್ತಿಲ್ಲ.
ಯಾಕಣ್ಣ?
ಸರ್, ಸುಮಾರು ಸಲ ಕೇಳಿದ್ರು ಸರ್.
ನೋಟಿಸ್ ಕೊಟ್ಟು ಇಂಪ್ರೂವ್ ಮಾಡ್ಬೇಕು ಹೋಗ್ತಾ ಇಲ್ಲ ನಿನ್ಗೆ. ಏನ್ ಕೇಳ್ಬೇಕು ನೀನು? ನೋಟಿಸ್ ಕೊಟ್ಟಿದ್ಯಾ? ಎಷ್ಟು ದಿವಸ ನೋಟಿಸ್ ಕೊಟ್ಟು?
ಕೊಟ್ಟಿದ್ವಿ ಸರ್ ಅವಾಗ.
ಎಷ್ಟು ದಿವಸ ಆಯ್ತು ನೋಟಿಸ್ ಕೊಟ್ಟು?
ಸರ್, ಒಂದು ವರ್ಷ ಮೇಲೆ ಆಯ್ತು.
ಅದ್ ನಿಮ್ ನೋಟಿಸ್ ಎಷ್ಟು ವ್ಯಾಲ್ಯೂ? 7 ಡೇಸ್. ಅದಾದ್ಮೇಲೆ ಏನ್ ಆಕ್ಷನ್ ತಗೊಂಡಿದ್ಯಾ?
ಮತ್ತೆ ಸರ್.
ಪ್ರಸಾದ್, ವೇದಿಕೆ ಅವ್ರ ಲೋಕಾಯುಕ್ತ ಬೋರ್ಡ್ ಇದೆ ಅದ.
ಅಲ್ಲಿ ಸರ್, ಹಾಲಲ್ಲೂ ಇದೆ, ಎಂಟ್ರೆನ್ಸ್ ಈ ಕಡೆ ಒಂದು ಡೋರ್ ಇದೆ ಸರ್.
ಅಲ್ಲ ರೀ, ನಿಮ್ಮದು ನೀವು ಬಿಸಿ ಬಿಡ್ಬೇಕು. ಬಿಸಿ ಬಿಟ್ಟರೆ ಕೆಲಸ.
ಇವೆಲ್ಲ ನಾನೇ ಸರ್. ಇಲ್ಲಿದೆ ನೋಡಿ ಸರ್. ನಗರಸಭೆದು ಏನಾದ್ರು ಇತ್ತಂದ್ರೆ ಮಧ್ಯವರ್ತಿಗಳನ್ನ ಅವಲಂಬಿಸಬೇಡಿ, ಡೈರೆಕ್ಟ್ ಕಮಿಷನರ್ ಹತ್ರ ಬಂದು ಕೆಲಸ ಮಾಡಿ.
ಅವರು ನೀವು ಅವಲಂಬಿಸಬೇಡಿ ಬಿಟ್ಬಿಟ್ಟು ಮಧ್ಯವರ್ತಿ ಅವಲಂಬಿಸಿ ಅಂತ ಹಾಕ್ತಾರೆ. ಅದೇ ಆಗ್ತಾ ಇರೋದ್ರಿ.
ಹಿಂಗೆ ಮಧ್ಯವರ್ತಿಗಳು ಬಂದ್ರೆ FIR ಮಾಡ್ತೀವಿ ಅಂತ ಕೂಡ ಹಾಕ್ತೀವಿ.
ಅವ್ರು ಮಧ್ಯವರ್ತಿ ನಂಗೆ ಹೇಳಿದ್ರೆ ಅಷ್ಟೇ ಬರ್ತದೆ. ನಿಮ್ಮವ್ರು ಹೇಳಿದ್ರಲ್ಲ ರೀ, ಅವ್ರ ಮೇಲೆ ಕೇಸ್ ಕೇಸ್ ರಿಜಿಸ್ಟರ್ ಮಾಡ್ರಿ, ರಿಜಿಸ್ಟ್ರೇಷನ್ ಡ್ಯೂಟಿ ಮಾಡ್ರಿ. ನನ್ನ ಕಡೆ ಮುಂದೆ ತೋರ್ಸಲ್ಲ. ನಿಮ್ಮ ಅಮ್ಮ ಏನಿಲ್ಲ ಅದು ಅವನು ನಾನು ಬಂದ ಆಚೆ ಅವ್ರು ಬರ್ತಾರೆ. ನಾವು ಪಬ್ಲಿಕ್ ಹಿಯರಿಂಗ್ ಅಂತ ಹಾಕಿ ಬಂದ್ರೆ ಸುಮಾರು ಬಂದ್ಬಿಡ್ತಾರೆ.
ಬೋರ್ಡ್ ಹಾಕ್ತೀವಿ.
ನಿಕ್ರಿ ಹೆಂಗ್ ಮಾಡ್ತಾರೆ?
ಇಷ್ಟು ಯಾವ್ದು ಆನ್ಲೈನ್ ಅಲ್ಲಿ ಇದೆ, ಪೆಂಡಿಂಗ್ ಇದೆ. ಕೆಲವು ಆನ್ಲೈನ್ ಅಲ್ಲಿ ಎಂಟ್ರಿ ಇಲ್ಲ, ಫಿಸಿಕಲ್ ಫೈಲ್ಸ್.
ನಂಬರ್ ಬರ್ಕೊಳ್ಳಿ.
ಸರ್, ಅದಾದ್ಮೇಲೆ 7 ಡೇಸ್ ಒಳಗೆ ಕ್ಲಿಯರ್ ಆಗ್ಬೇಕು. ಇದು ಫೆಬ್ರವರಿ, ಇದು 2025, 2024.
24 ಇದೆ.
ಇವೆಲ್ಲ ಪೆಂಡಿಂಗ್ ಇದೆ.
ಯಾಕಪ್ಪ?
ಸರ್.
ಯಾಕಣ್ಣ?
ಅದು ಯಾರು ಗಂಗಾಧರ್ ಅಂತ ಯಾರು ಬರ್ತಾನೆ ಸರ್.
ಬರ್ತಾ ಇಲ್ಲ. ಅವ್ರ ಫೈಲ್ ಇಟ್ಕೊಂಡು ಹೋಗ್ಬಿಡೋದಾ?
ಇಲ್ಲ ಸರ್, ಫೈಲ್ ಇದೆ.
ಅಲ್ಲ, ಅವ್ರು ಬೀಗ ಹಾಕೊಂಡು ಹೋಗ್ಬಿಡೋದು ಅಷ್ಟೇ, ಕೆಲಸ ಮಾಡಲ್ಲ.
ಸರ್, ಮತ್ತೆ
ಪ್ರಸಾದ್.
ಸರ್, ಅನಾಥರೈಸ್ ಅಬ್ಸೆಂಟ್ ಅಂತ ಲಾಗಿನ್ ಇವ್ರಿಗೆ ಕೊಟ್ಟಿದ್ದೀವಿ ಸರ್. ನಟರಾಜ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದೀವಿ.
ಕೊಟ್ಟು ಆಗಿದೆಯಲ್ಲ, ಕೊಟ್ಟಾದ್ಮೇಲೆ ಮತ್ತೆ ಕ್ಲಿಯರ್ ಮಾಡಕ್ಕೆ ಬಾಧೆ ಅವ್ರಿಗೆ?
ಒಂದೊಂದು ಮಾಡ್ತಾ ಮೊನ್ನೆ ಮಾಡ್ತಾ ಇದ್ದೀವಿ.
ಯಾವಾಗ? ಎಷ್ಟು ಮಾಡಿದ್ಯಾ?
ಎಲ್ಲ ಅಮ್ಮನ್ ಕೈ ಮೇಡಮ್ ಅಲ್ಲ. ಇಲ್ಲ ಅಂತ ಹೇಳ್ತಾ ತಾಯಿ ನೀನು, ನಮ್ಮಲ್ಲಿ ಏನಿಲ್ಲ ನೋಡಿ ಇಲ್ಲಿ ಇಷ್ಟೊಂದು ಫೈಲ್ ಪೆಂಡಿಂಗ್ ಇದೆ.
ಮೇಡಮ್, ಮುಂದೆ ಬನ್ನಿಪ್ಪ.
ಸರ್, ಇಲ್ಲಿ ಸರ್.
ಎಷ್ಟು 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 ತೋರಿಸ್ಬೇಕು?
ಇವೆಲ್ಲ ಕಂಪ್ಯೂಟರ್ ಲಾಗಿನ್ ಸಿಗೋದಿಲ್ಲ ಸರ್.
ಬಾಮ ಇಲ್ಲಿ.
ಒಂದ್ ಕೆಲಸ ಮಾಡು, ಒಂದ್ ಕೆಲಸ ಮಾಡು.
ಮಾಡಿದ್ದಾರೆ. ಇದು ಆನ್ಲೈನ್ ಅಲ್ಲಿ ಎಂಟ್ರಿ ಇಲ್ಲ, ಫಿಸಿಕಲ್ ಫೈಲ್.
ಇದೊಂದು ಕೆಲಸ ಮಾಡಮ್ಮ, ಎಲ್ಲ ಹೆಸರು ಬರ್ಕೋ, ಎಷ್ಟು ಪೆಂಡಿಂಗ್ ಇದೆ ಅಂತ.
ಅರ್ಜಿನೇ ಕೊಟ್ಟಿದ್ದು, ನೋಟ್ ಶೀಟ್ ರೆಡಿ ಮಾಡಿ.
ಎಲ್ಲ ಹೆಸರು ಬರ್ಕೊಡ್ರಿ. ಏ, ಒಬ್ರೆಲ್ಲ ಬರ್ಕೊಡ್ರಿ, ಎಲ್ಲ ಹೆಸರು ಬರ್ಕೊಡ್ರಿ.
ಸರ್, ಅದು ಕೊಟ್ಬಿಡಮ್ಮ.
ಅಪ್ಲಿಕೇಶನ್ ಕೊಟ್ಟಿದ್ದಾನೆ, ಅರ್ಜಿನೇ ಇಲ್ಲ, ನೋಟ್ ಶೀಟ್. ಹ್ಞೂ ಸರ್, ಇದೆ.
ಅರ್ಜಿ ಕೊಟ್ಟಿದ್ದಾನೆ, ಇದು ಇನ್ನೂ ತಗೊಂಡಿದ್ದು ಇಲ್ಲ, ಏನು ಇಲ್ಲ.
ಯಾಕೆ?
ಡೇಟ್ ಇಲ್ಲ ಅರ್ಜಿಗೆ.
ಎಲ್ಲ ಅವರೇ ಅವರೇ ಅರ್ಜಿ ಬರ್ಕೊಂಡು ಅವರೇ ಎಲ್ಲ ಮಾಡ್ಕೊಂಡು.
ಬಿ ಖಾತಾದ ಎಷ್ಟು ಸಪರೇಟ್ ಸರ್? ಇದು ಬಿ ಖಾತಾವಂತೆ, ಆನ್ಲೈನ್ ಇಲ್ಲ.
ಆನ್ಲೈನ್ ಆಗಿರೋದು ಈಗ ಒಂದು ವಾರ ಆಗಿದೆ ಅಷ್ಟೇ.
ಏನಪ್ಪಾ ಬಸವರೆಡ್ಡಿ?
ಸರ್, ಆನ್ಲೈನ್ ಆನ್ಲೈನ್ ಮಾಡ್ಬೇಕು ಸರ್ ಅದನ್ನ.
ಖಾತಾ ಇರ್ಲಿಲ್ವಲ್ಲ, ಬಿ ಖಾತಾ ಇತ್ತು.
ಮತ್ತೆ ಯಾಕೆ ಮಾಡ್ಲಿಲ್ಲ?
ಅಲ್ಲ,
ಬಿ ಖಾತಾ ಬಂದಿ ಒಂದು ವಾರ ಆಗಿದೆ ಅಷ್ಟೇ, ವಾರ ಅಂತ ದಿವಸ ಆಗಿದೆ.
ಈ ಬಿಟ್ಟು ಡೇಟ್ ನೋಡ್ಕೊ.
ಹಾ, ಡೇಟ್ ನೋಡಪ್ಪ ನೀನು.
ಬರ್ಕೋ ಒಂದ್ ಕಡೆ ಹೇಳ್ರಿ. ಅವನ ಹೆಸರು, ಡೇಟ್ ಯಾವತ್ತು ಬಂದಿದೆ ಅಂತ.
ಕಮಿಷನರ್ ಡೆಮಾಲಿಷ್ ಆರ್ಡರ್ ಮಾಡಿದ್ರಲ್ಲ, ಇದು ಏನಾಯ್ತು?
ಇವಾಗ ಬಂದಿರೋದು.
ಇದು ಫೈನಲ್ ಹೇಳಿ. 53 ಫೈಲ್ ಇದೆ.
ಮೇಡಮ್, ನೀವು ಆನ್ಸರ್ ಮಾಡಿ ಬಿಫೋರ್ my
ಏನಪ್ಪ, ಏನ್ ಮಾಡಿದಿರಪ್ಪ ಡೆಮಾಲಿಷನ್?
ಇದು
ಸಾಹೇಬ್ರು ಈ ಕಡೆ
ಡೇಟ್ ಅಪ್ಲಿಕೇಶನ್ ಆಗ್ತದೆ ಎಲ್ಲ ಹೆಂಗ್ ಬರ್ಕೋತಾರೆ?
ಈ ಕಡೆ ಬಾ ನಾಗವೇಣಿ.
ಈ ಖಾತಾ ಇವಾಗ ಆಗಿರೋದು, ನಿನ್ನೆ ಮೊನ್ನೆ ಒಂದು ವಾರದಲ್ಲಿ 13 ಫೆಬ್ರವರಿ.
ಬಿ ಖಾತಾ, ಹಾ ಸರ್.
ಬಿ ಖಾತಾ ಯಾವ್ದು ಖಾತಾ ಒಂದು. ಇವೆಲ್ಲ ಹಳೆವು.
ಈ ಸೊತ್ತು ಹಳೇದು ಸರ್.
ಹಳೆವು ಇವೆಲ್ಲ.
ಹಾ, ಈ ಸೊತ್ತು ಹಳೇದು ಸರ್. ಇದು ಇದೇನು ಬೇಡ ಸರ್, ಲಾಸ್ಟ್ ವೀಕ್ ಬಂದಿರ್ತಕ್ಕಂಥ.
ಏನ್ ಮಾಡ್ಬೇಕು ಸರ್? ಇದನ್ನ ಏನ್ ಮಾಡ್ಬೇಕು ಹೇಳಿ?
ಮಾಡಿಫಿಕೇಶನ್ ಹಾಕೊಂಡಿಲ್ಲ.
ಎಲ್ಲಿ?
ಅಳತೆ ಮಾಡಿ. ನಟರಾಜ್, ಏನಾಗಿದೆ? ಫೈಲ್ ತಗೊಳ್ಳಿ ಅದು.
ಇದು ಪ್ರೊಸೀಡಿಂಗ್ ಹೆಂಗ್ ಮಾಡಿದ್ವಿ ಅಂದ್ರೆ ಮಾಡಿದ್ವಿ, ಅವರು ಕೊಟ್ರ ಅರ್ಜಿ ಮೇಲೆ ಅಂತ ಹೇಳ್ತಾರೆ.
Back end
ಏನು ಏನು?
ಅವರೇ ಅನಫಿಷಿಯಲ್ ತಗೊಂಡು ಪ್ರೋಸೆಸ್.
ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಕೊಡ್ಬೇಕು, ಮೆಜರ್ಮೆಂಟ್ ಚೇಂಜ್ ಮಾಡ್ಬೇಕಾದ್ರೆ.
ಸರ್, ಮೂರು ಇದೆ.
ಇಲ್ಲಿ ತಗೊಂಡಿದ್ದಾರೆ.
ಸರ್, ಈತ ಇಲ್ಲಿ ಕೋದಂಡರಾಮಯ್ಯ ಅಂತ ನಮ್ಮಲ್ಲಿ AGO sir, DA case 2013ರಿಂದ tax collect ಮಾಡಕ್ಕಾಗಿಲ್ಲ sir. ಅವ್ರ ಕೇಸ್ ಆಗಿದೆ, ಬಟ್ ಆತ ನೋ ಆನ್ಸರಬಲ್ ಸರ್, ಏನು ಹೇಳ್ತಿಲ್ಲ.
ಯಾಕಣ್ಣ?
ಸರ್, ಸುಮಾರು ಸಲ ಕೇಳಿದ್ರು ಸರ್.
ನೋಟಿಸ್ ಕೊಟ್ಟು ಇಂಪ್ರೂವ್ ಮಾಡ್ಬೇಕು ಹೋಗ್ತಾ ಇಲ್ಲ ನಿನ್ಗೆ. ಏನ್ ಕೇಳ್ಬೇಕು ನೀನು? ನೋಟಿಸ್ ಕೊಟ್ಟಿದ್ಯಾ? ಎಷ್ಟು ದಿವಸ ನೋಟಿಸ್ ಕೊಟ್ಟು?
ಕೊಟ್ಟಿದ್ವಿ ಸರ್. ಅವಾಗ
ಎಷ್ಟು ದಿವಸ ಆಯ್ತು ನೋಟಿಸ್ ಕೊಟ್ಟು?
ಸರ್, ಒಂದು ವರ್ಷ ಮೇಲೆ ಆಯ್ತು ಸರ್.
ಅದ್ ನಿಮ್ ನೋಟಿಸ್ ಎಷ್ಟು ವ್ಯಾಲ್ಯೂ? 7 ಡೇಸ್? ಅದಾದ್ಮೇಲೆ ಏನ್ ಆಕ್ಷನ್ ತಗೊಂಡಿದ್ಯಾ?
ಮತ್ತೆ ಸೆಕೆಂಡ್ ನೋಟಿಸ್ ಕೊಡ್ಬೇಕು.
ಸೆಕೆಂಡ್ ಬರೀ ನೋಟಿಸ್ ಕೊಡ್ತಾ ಇರ್ತೀಯಾ?
195 ಅಲ್ಲಿ ತಗೊಳಕ್ಕಾಗಲ್ಲ. 195 ಅಂದ್ರೆ ಆಕ್ಷನ್ ಹಾಕಕ್ಕಾಗಲ್ಲ ಪ್ರಾಪರ್ಟಿನ.
ಯಾಕೆ ಮಾಡಕ್ಕಾಗಲ್ಲ?
195.
Why are not doing your job, sir? ಯಾವಾಗ?
ನಾನು ನಾಳೆ ಮಾಡ್ತೀನಿ.
ನಾಳಿದ್ದು?
ನಾಳೆ ಬೆಳಿಗ್ಗೆ ಮಾಡ್ತೀನಿ.
ಇಶ್ಯೂಸ್ ಯಾಕೆ ಮಾಡಿಲ್ಲ? Not amount deletion duty.
ಅಲ್ಲ ಸರ್, ಬೇರೆ ಇದ್ರು ಪ್ಲೇಸಲ್ಲಿ.
ಎಷ್ಟು ದಿವಸ ನೀನ್ ಬಂದು? ಬರೀ ಬೇರೆ ಇದ್ದು ನಾನು ಬಂದೆ, ನಾನು ಇದೇ ಬರೀ ಸ್ಟೋರಿ. ಎಷ್ಟು ದಿವಸ ನೀನ್ ಬಂದು?
ಸರ್, ಬೆಳಿಗ್ಗೆ ನಾನು ವ್ಯವಸ್ಥೆ ಮಾಡ್ತೀನಿ ಸರ್. ಬೆಳಿಗ್ಗೆ ನಾನು ಬಂದು
ನನಗೆ ವ್ಯವಸ್ಥೆ ಬೇಕಾಗಿಲ್ಲ ನಿಮ್ದು. ನಿಮ್ಗೆ ರೂಢಿ ಆಗ್ಬಿಟ್ಟಿದೆ, ವ್ಯವಸ್ಥೆ ಮಾಡ್ತೀನಿ, ಇದು ಮಾಡ್ತೀನಿ ಅಂತ. ನಿಮ್ಗೆ ಯಾವ ವ್ಯವಸ್ಥೆ ನಮ್ಗೆ ಬೇಕಾಗಿಲ್ಲ. ಅವ್ಯವಸ್ಥೆ ಆಗ್ಬೇಕು ಸಾಕು ಜನಗಳಿಗೆ.
195 ಎಷ್ಟು ಇದು ಮಾಡ್ಕೊಂಡಿದ್ದೀರಿ ಪ್ರಸಾದ್ ರೆಡ್ಡಿ ಅವರೇ?
ಸರ್, ನೋಟಿಸ್ ಇಶ್ಯೂ ಮಾಡಿದ್ವಿ.
ಆಯ್ತು, ನೋಟಿಸ್ ಇಶ್ಯೂ ಮಾಡಿ 195 ಎಷ್ಟು ನೀವು ತಗೊಂಡಿದ್ದೀರಿ?
ಇಲ್ಲ ಸರ್.
ಯಾಕೆ ತಗೊಂಡಿಲ್ಲ?
So far, 195, ನಾವು ಒಂದನೇ section 195 not inserted, not pass any preliminary order or confirmation order, final order.
ಏನಾಯ್ತು ಇದ್ರದ್ದು? ಏನಾಯ್ತು ಇದು?
ಯಾವ್ದೋ ಡೆಮಾಲಿಷನ್ ಮಾಡಿದಿರಾ?
ಅಲ್ಲ, ಇದೆ, ಇದೊಂದು ಪ್ರೊಸೀಡಿಂಗ್ ಮಾಡಿ ಇಟ್ಟಿದ್ದಾರೆ ಇದು.
ಏನ್ ನೋಡಿ ಅದು.
ಅನಾಥ ಕನ್ಸ್ಟ್ರಕ್ಷನ್ ಎಷ್ಟಿದೆ?
ಅದೇ ಇದೆ, ಇದ್ರಲ್ಲಿ ಒಂದು ಪ್ರೊಸೀಡಿಂಗ್ ಮಾಡಿದ್ದಾರೆ, ಆದ್ರೆ ಇದು ಹಂಗೆ ನಿಂತಿದೆ ಏನು.
ಅನಾಥ ಕನ್ಸ್ಟ್ರಕ್ಷನ್ಸ್ ಎಷ್ಟಾಗಿದೆ ಸರ್?
ಸರ್, ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡು ವೈಲೇಷನ್ ಆಗಿರೋದು ಕಂಡು ಬಂದಿದೆ ಸರ್.
ಎಷ್ಟಿದೆ?
ಬಿಲ್ಡಿಂಗ್ ಲೈಸೆನ್ಸ್ ಇಲ್ದೇನೆ ಇರೋದು ಎಷ್ಟು?
ಲಿಸ್ಟ್ ಔಟ್ ಮಾಡಬೇಕು.
ನೀವು ದಯವಿಟ್ಟು ಕೊಡಿ sir.
Yes.
We want unauthorised constructions.
ಎಲ್ಲಿದೆ?
ಅಂದ್ರೆ without development plan, unauthorised construction without development plan with deviation ಎಷ್ಟಾಗಿದೆ ದಯವಿಟ್ಟು ಕೊಡಿ. ನೀವು ಬರ್ಕೊಂಬಿಡಿ. ವೈಲೇಷನ್ಸ್ ವಿತ್ ಪ್ಲಾನ್ ಎಷ್ಟಾಗಿದೆ, ಎಷ್ಟು ಇಲ್ಲಿಗಲ್ ಆಗಿದೆ, ಎಷ್ಟು ರೋಡ್ ಎನ್ಕ್ರೋಚ್ ಆಗಿದೆ, ಎಲ್ಲ ದಯವಿಟ್ಟು ಕೊಡಿ.
ಓಕೆ.
ಎಲ್ಲ ನೀವು ಕೊಡ್ಬೇಕು. ನಾನು ಇಲ್ಲೇ ಇರ್ತೀನಿ, ಫುಲ್ ಹೋಗಲ್ಲ, ಎಲ್ಲ ತಗೊಂಡು ಹೋಗ್ತೀನಿ ನಾನು ಇವತ್ತು. What the action taken by you illegal ಕನ್ಸ್ಟ್ರಕ್ಷನ್ಗೆ, ಅನಾಥ ಕನ್ಸ್ಟ್ರಕ್ಷನ್ಗೆ, ಎನ್ಕ್ರೋಚ್ಮೆಂಟ್ಗೆ? ಇದೇನಾಗಿದೆ ಇದು? ಯಾರು ಕನ್ಸರ್ನ್?
ಅವರೇ ಮಾಡಿದ್ರೆ, ಸೈನ್ ಮಾಡಿರೋದು ಮಾಡಿರೋದು ಅವರು ಸೈನ್ ಮಾಡಿರೋದು.
Nataraj and Kiran sir. Nataraj and Kiran. Kiran table ಮೇಲೆ ಇರುತ್ತೆ, ಇವರು ಕೊಟ್ಟಿದ್ದು ಅಂತ ಹೇಳ್ತಾರೆ.
ಏನಣ್ಣ ಇದು?
ಕಿರಣ್.
ಏನು?
ಕಿರಣ್ revenue officer.
ಹಾ ಸರ್, ಇವರಿಂದ ಅವ್ರು ತಗೊಂಡು ಅಲ್ಲಿ ಇಟ್ಕೊಂಡು.
ಇನ್ನ ಸೆಕ್ಷನ್ ತಿದ್ದುಪಡಿ ಮಾಡಬೇಕೆಂದು ಯಾವತ್ತು ಕೊಟ್ಟಿದ್ದು ಕಂಪ್ಲೇಂಟ್ ಇದು?
ಸರ್, ಒಂದು
ಡೇಟ್ ಇಲ್ಲ. ನೀವು ಬೇಕು ಅಂತ ಬಿಟ್ಟಿದ್ದಾರೆ, ಡೇಟ್ ಹಾಕಿಲ್ಲ.
ಸೀಲ್ ಎಲ್ಲಪ್ಪ?
ಸೀಲಲ್ಲಿ.
ಇದಕ್ಕೆ ಸಂಬಂಧಪಟ್ಟಿದ್ದ ಪ್ರೊಸೀಡಿಂಗ್ ಎಲ್ಲಿ?
ಪ್ರೊಸೀಡಿಂಗ್ ಎಲ್ಲಿ ಸಂಬಂಧಪಟ್ಟಿದ್ದು?
ಎಲ್ರಿ ಪ್ರೊಸೀಡಿಂಗ್? ಸೈನ್ ಹಾಕ್ಬಿಟ್ರಲ್ಲ?
Yes sir.
Sign ಹಾಕ್ಬಿಟ್ಟಿದಿರಲ್ಲ?
Yes sir. Sir, ಇದು ಆನ್ಲೈನ್ ಅಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ ಸರ್.
Proceeding ಎಲ್ರಿ?
ಎಲ್ಲದಕ್ಕೂ ಬರೋದಿಲ್ಲ ಸರ್.
ಪ್ರೊಸೀಡಿಂಗ್ ಎಲ್ರಿ?
ಪ್ರೊಸೀಡಿಂಗ್.
ಖಾತೆ ಡೈಮೆನ್ಷನ್ ಮೆಜರ್ಮೆಂಟ್ ಚೇಂಜ್ ಮಾಡ್ತೀರಾ ನೀವು ಪ್ರೊಸೀಡಿಂಗ್ ಇಲ್ದೇನೆ? ಸ್ಪಾಟ್ ಮಾತ್ರ ಎಲ್ಲಿದೆ?
ಈ number.
Yes sir. Sir, ಇವರು ಬಿಲ್ ಕಲೆಕ್ಟರ್ ಸರ್. ಸ್ಪಾಟ್ಗೆ ಹೋಗ್ಬಿಟ್ಟು ಇವ್ರು ಚೆಕ್ ಮಾಡ್ಬಿಟ್ಟು ಇನ್ಶಿಯಲ್
ಎಲ್ಲಿದೆ ರಿಪೋರ್ಟ್? ಸ್ಪಾಟ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಎಲ್ಲಿದೆ? On what basis you have directed to change the measurements ಹೇಳಿ.
ಮುಂದೆ ಬನ್ನಿ.
ಅವ್ರಿಗೇನ್ ಗೊತ್ತಾಗಲ್ಲ, ನೀವ್ ಹೇಳಿ.
Case worker
You have signed. ಜೋರ್ ಮಾಡಬೇಡಿ.
ಇಲ್ಲ ಸರ್.
ಕೇಸ್ ವರ್ಕರ್ ಅವರು ಅಂದ್ರೆ sign ಹಾಕಿರೋರು ಯಾರು?
ನೀವು ಆಮೇಲೆ ಜೋರ್ ಮಾಡಿ.
ಅಲ್ಲ, ಹಾಕಿರೋರು
ಇವತ್ತಿದ್ದು ಪ್ರಸಾದ್.
ಇಲ್ಲ ಸರ್, ನಾನ್ ಜೋರ್ ಮಾಡಲ್ಲ.
ಅಲ್ಲ, ನೀವು ಜೋರ್ ಮೊದ್ಲೇ ಇದ್ದಿದ್ರೆ ಈ ಆಫೀಸ್ ಅಧ್ವಾನ ಆಗ್ತಾ ಇರ್ಲಿಲ್ಲ. ಇವತ್ತು ಜೋರ್ ಆಗ್ತಾ ಇದ್ದಾರೆ, ನೋ ಯೂಸ್.
ಪ್ರೊಸೀಡಿಂಗ್ ಸೈನ್ ಮಾಡಿದ್ರಿ ಅಂತ.
Proceedings ಎಲ್ಲಿದೆ? ಇದು ಬರ್ಕೋ.
ಈ ನಂಬರ್ ಹಾಕೋ, ನಂಬರ್ ಹಾಕೊಂಡು ಇವ್ರ ಹೆಸರು Muniyappa Mahesh.
Sir, Mahesh.
Mahesh, ward number 25. ಈ ನಂಬರ್ ಬರ್ಕೊಂಡು ಇದಕ್ಕೆ there is no separate proceeding and the application not received by the authority, no date, no seal, still document is created, proceedings not drawn and order ಆಗೋಗಿದೆ. ಏನಂತ ಆರ್ಡರ್ ಆಗಿದೆ?
ತಿದ್ದುಪಡಿ ಮಾಡ್ಲಿಕ್ಕೆ ಆರ್ಡರ್, ಡೈಮೆನ್ಷನ್ ತಿದ್ದುಪಡಿ ಮಾಡ್ಲಿಕ್ಕೆ.
And also pass the order by the commissioner for amendment and measurement, amendment of the measurement. ಇದೊಂದು ಜೆರಾಕ್ಸ್ ಮಾಡ್ಕೊಳ್ಳಿ.
ಜೆರಾಕ್ಸ್ ನನಗೆ ಕೊಡಿ, ಒಂದು ಕಾಪಿ ಕೊಡಿ.
ಒರಿಜಿನಲ್ ಅಲ್ಲಿ ಕೊಡ್ತಾರೆ.
ಅದಿನ್ನೂ ಅಪ್ಲೋಡ್ ಮಾಡಿ ಇಶ್ಯೂ ಮಾಡಬೇಕಾಗುತ್ತೆ.
ಇಶ್ಯೂ ಮಾಡೋದಲ್ಲ ರೀ, ನೀವು
ಪ್ರೊಸೀಜರ್.
ಸರ್, ನಾನು ನೀವು ಹೆಂಗ್ ಬಂದ್ರಿ ಅಂತ ಹೇಳ್ಬೇಕು. ನಮ್ಮ ಅಪ್ಪ ಅಮ್ಮನಿಗೆ ಹುಟ್ಟಿದ್ದೀನಿ ನಾವ್ ಹೇಳ್ಬೇಕು. ಅಪ್ಪ ಅಮ್ಮ ಯಾರು ಗೊತ್ತಾಗ್ತಾ ಇಲ್ಲ ಹೆಂಗೆ?
ಸರ್, ಒಂದು ಸಬ್ಮಿಷನ್ ಸರ್. ಸರ್, ಇಲ್ಲಿ ಯಾರೋ ಡೌನ್ ಟು ಅರ್ತ್ ಇರ್ತಾರೆ ಸರ್. ಈ ಸ್ಟಾಫು ಸರಿಯಾಗಿ ಕೆಲಸ ಮಾಡ್ತಾರೆ ಸರ್. ಪಬ್ಲಿಕ್ ಎಲ್ಲ ಬಂದು ಅಲ್ಲಿ ಕಂಪ್ಲೇಂಟ್ ಮಾಡಿದಾಗ
What is the action taken by against such officer?
ಎರಡು ಆಪ್ಷನ್ ಇದೆ ಸರ್. ಒಂದು ಇವ್ರು ಚೇಂಜ್ ಆಗ್ಬೇಕು ಸರ್, ಇಲ್ಲ ಕಮಿಷನರ್ ಚೇಂಜ್ ಆಗ್ಬೇಕು.
ನೀವು ಡಿಸೈಡ್ ಮಾಡಿ.
Yes sir.
ಅವ್ರು ಚೇಂಜ್ ಆಗ್ಬೇಕು, ನಾವು ಟೇಕನ್ ಏನ್ ಆಕ್ಷನ್?
ಯಾಕಂದ್ರೆ 15 20 ಇಯರ್ಸ್ ಇಂದ ಇದೆ.
ನೀವು ರಿಪೋರ್ಟ್ ನಿಮ್ಮ ಹೈಯರ್ ಅಥಾರಿಟಿ ರಿಪೋರ್ಟ್ ಮಾಡಿದಿರ ಇದನ್ನೆಲ್ಲ.
ಈ ತರ ಪ್ರಾಬ್ಲಮ್ ಇದೆ ಕೆಲಸ ಮಾಡ್ತಾ
ಗೊತ್ತಿದೆ.
ಗೊತ್ತಾಗ್ತದೆ ನೋಡಿ ಮೇಲೆ ಅವರು.
ಮೇಡಮ್ ಅವರು ಚಾರ್ಜ್ ಇದ್ದಿದೆ ಸರ್, ಅವ್ರಿಗೂ ಅದೇ ಕೆಲಸ ಕೊಡ್ತೀವಿ.
ಸರ್, ಅವರು ಚಾರ್ಜ್ ಇದ್ರು ಸರ್, ಸ್ವಲ್ಪ ದಿವಸ.
ಕೇಳಿ ಸರ್.
ಚಾರ್ಜಸ್ ಇದ್ರು.
Madam, what is the Madam, what is the steps taken by you against such erring officer?
ಎಲ್ಲ ಖಾತಾದ್ದು pendency ಜಾಸ್ತಿ.
ಏನು ಮಾಡಿಲ್ಲ. ನೀವು ಅಡ್ಜಸ್ಟ್ ಮಾಡಿ ಹೋಗ್ಬಿಟ್ರಿ. ಅವ್ರು ಹೇಳ್ದಂಗೆ ನಾವು ಹೋಗಿಲ್ಲ, ಅವ್ರು ಹೋಗ್ಬೇಕು ಅಂದ್ರೆ ಅವ್ರು ಖುಷಿಯಾಗಿ ಹೋಗ್ತಾರೆ ಆಚೆಗೆ. But you can't clean the ನಿಮ್ಮ CMC. ನೀವು ಹೋದ್ರೆ ಇನ್ನೊಬ್ಬನ ಅದಕ್ಕೆ ತಾನೆ.
Yes sir, yes sir.
ನೀವು ಹೋಗಂಗಿಲ್ಲ ರೀ. You should be here And you should clear all these people.
Yes sir. 100%.
Why want take action? You no power.
Report ಮಾಡ್ತೀವಿ.
ರಿಪೋರ್ಟ್ ಅಲ್ಲಿ you no power.
ಅದೇ DC ಸಾಹೇಬ್ರಿಗೆ ನಾವು
ರೆಕಮೆಂಡ್ ಮಾಡಿ, you will take action.
ಯಾಕೆ ಮಾಡ್ತೀರಿ? ನಿಮ್ DMA ಮಾಡ್ರಿ.
DMA employees ಅವರೆಲ್ಲ.
ನೀವ್ಯಾಕೆ ಅವ್ರಿಗೆ ಮಾಡ್ತೀರಾ?
Through DC sir only.
ಆಯ್ತು.
ಇವ್ರ ಮೇಲೆ ರಿಪೋರ್ಟ್ ಹೋಗ್ಬಿಟ್ಟಿದೆ ಮೇಲೆ, ಇನ್ ಇವ್ರು ಏನ್ ಆಕ್ಷನ್ ತಗೋತಾರೆ ಅವ್ರ ಮೇಲೆ? ಸಾಹೇಬ್ರು ಗೊತ್ತಿದೆ.
ಆ ಥರ ಇತ್ತು ಅಂದ್ರೆ ನೀವು ಡಿಸಿಪ್ಲಿನ್ ಆಕ್ಷನ್ಗೆ Recommend.
Yes.
ಈ ಪ್ರೋಗ್ರಾಮರ್ ಬಾಯ್ಲಿ, ಒಂದಷ್ಟು ಖಾತೆಗಳದ್ದು ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಬ. ಖಾತೆ ಮಾಡಿರೋ ಲಾಸ್ಟ್ ಇಯರ್ದೆಲ್ಲಾನು ಒಂದ್ 100 ಖಾತೆ ಕೊಡು ಡಾಕ್ಯುಮೆಂಟ್ಸ್. ಯಾರ ಪೊಲೀಸ್ ಇಂಟ್ರೆಸ್ಟ್ ಮಾಡ್ರಿ.
ಅಲ್ಲ, ಅವನಿಂದ ಯಾರೋ ಒಬ್ರನ್ನ ಹಾಕಿ.
ನೀವ್ ಯಾವ್ದು ಹೇಳ್ತೀರಾ ಅದ್ ಕೊಡ್ಬೇಕು ಡಾಕ್ಯುಮೆಂಟು.
ರವೀಂದ್ರನ ನಿಂದ ಏನ್ ಎಂಟ್ರಿ ಮಾಡ್ತಾರೆ ನೀನು?
ಸರ್, ಇದು LOI ಜಾರಿ ಮಾಡಿದ್ವಿ, ಎಲ್ಲ ಪ್ರಿಂಟ್ಔಟ್ ಹಾಕ್ತೀನಿ.
ಡೇಟ್ ಹಾಕಿಲ್ಲಲ್ವ ಇಲ್ಲಿ?
ಇವರು ತಾಲೂಕು ಆಫೀಸ್ ಎರಡು ಡೇಟ್ ನಿಷಿದ್ಧ.
ನೋಡಿ, ಯಾವುದಕ್ಕೂ ಡೇಟ್ ಹಾಕಲ್ಲ ಕಣ, ಯಾಕೆ?
ಸರ್ ನೋಡಿ.
ಹಾಂ.
ಅವ್ರ ಅಧಿಕಾರಿನೂ ಡೇಟ್ ಹಾಕಲ್ಲ, ಇವರು ಹಾಕಲ್ಲ. ಇವ್ರು ಡೇಟ್ ಇಲ್ಲದೆ ಇರೋ ಆಫೀಸ್ ಇವರು ತಾಲೂಕು ಆಫೀಸ್.
ನೋಟ್ ಶೀಟ್ ಅಲ್ಲಿ.
ಎಲ್ಲಿದೆ ಅದು? ಇದು ಆರ್ಡರ್ ಶೀಟ್ ನೋಟ್ ತಾನೆ, ಕಚೇರಿ ಟಿಪ್ಪಣಿ ನೋಟ್ ಹಾಕ್ಬೇಕಲ್ಲ. ಅಲ್ಲ ಅಂದ್ರೆ ಇಲ್ಲ ಹಾಕಲ್ಲ.
ಅಲ್ಲ.
ನೋಡಿ, ಇಲ್ಲ ಹಾಕ್ಬೇಕಲ್ಲ. ಇವತ್ತೇನಾಯ್ತು ಅಂತ ಇಲ್ಲಿ ಇರ್ಬೇಕಲ್ಲ. ಎಲ್ಲದಕ್ಕೂ ಇದೇನು ಹಂಗಂದ್ರೆ? ಇದು ಪ್ರಿಂಟ್ಔಟ್ ಮಾಡೋ ಉದ್ದೇಶ ಏನು? ನೀವು ಇಲ್ಲ ಹಾಕೋದು, ಇಲ್ಲ ಹಾಕೋದಿಲ್ವಾ? ಅಪ್ ಟು ಡೇಟ್ ಮುಗಿಬೇಕು ಇವತ್ತೇ ಎಲ್ಲ. ನಿಮ್ಮ ಸರ್ವರ್ ಡೌನ್ ಇದೆಯಾ? ಸರ್ವರ್ ಕಂಪ್ಲೀಟ್ ಆಫೀಸ್ ಡೌನ್, ಅಲ್ಲಿ ಮಾತ್ರ ಡೌನ್. ಅಲ್ಲಿ ನಿಮ್ಮ ಸರ್ವರ್ ಕೆಲಸ ಮಾಡ್ತಾ ಇದೆಯನ್ರಿ? ಅವ್ರ ಯಜಮಾನ್ ತಗೊಳ್ಳಿ. ಏನಂತೆ? ಅಲ್ಲಿಲ್ಲ. ಏನು ಪ್ರಾಬ್ಲಮ್? ಆಯ್ತಾ? ಹಾಕು.